ಗುರುಗಳೇ, ಕುಮಾರಸ್ವಾಮಿ ಭೇಟಿ ಆದ್ರೆ ಹೇಗಿದೆ ಆರೋಗ್ಯ?
ನಿನ್ನೆ ಇಲ್ಲಿ ಬಂದು ಅಡ್ಮಿಷನ್ ಆಗಿದ್ದಾರೆ. ನಮ್ಮ ಯತೀಶ್ ಅವರು ನೋಡ್ಕೊಳ್ತಿದ್ದಾರೆ. ತುಂಬ ಚೆನ್ನಾಗಿದ್ದಾರೆ. ಸ್ವಲ್ಪ ವಿಶ್ರಾಂತಿಗೋಸ್ಕರ ಒಂದೆರಡು ದಿನ ಇಲ್ಲಿ ಉಳಿತೀನಿ ಅಂತ ಹೇಳಿದರು. ಅದರ್ವೈಸ್ is quite normal, ತುಂಬ ಚೆನ್ನಾಗಿದ್ದಾರೆ. ಈಗ ತಾನೇ ಬ್ರೇಕ್ಫಾಸ್ಟು ಹಣ್ಣು ಎಲ್ಲ ತಗೋತಾರೆ.
ಏನು ಏನು ಕನ್ವರ್ಸೇಷನ್, ಏನು ಮಾತುಕತೆ?
ಆಸ್ಪತ್ರೆಗೆ ಸೇರಿದಾಗ ಏನು ಮಾತನಾಡಲಿಕ್ಕಾಗುತ್ತೆ? Doctor should tell it.
ಇನ್ನೊಂದ್ ಎರಡು ದಿನ ಇರ್ಲಿ, ಅವ್ರು ರೆಸ್ಟ್ ತಗೊಂಡ್ಲಿ ಅಂತ ಅದನ್ನೇ ಇದಲ್ಲ ಸ್ವಾಮಿ ಸ್ವಾಮೀಜಿ.
ತುಂಬ ಚೆನ್ನಾಗಿದ್ದಾರೆ. ಯಾರೂ ಬಹುಶಃ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಆರೋಗ್ಯ ಸ್ಥಿರವಾಗಿದೆ, ತುಂಬ ನಾರ್ಮಲಾಗೇ ಇದ್ದಾರೆ. ಆದರೆ ಹೊರಗಡೆ ಸ್ವಲ್ಪ ಸ್ಟ್ರೆಸ್ ಇರ್ತಾ ಇದೆ. ಆರೋಗ್ಯ ಸ್ಥಿರವಾಗೂ ಇದೆ, ತುಂಬ ಚೆನ್ನಾಗೂ ಇದ್ದಾರೆ. ಚೆನ್ನಾಗಿ ಮಾತನಾಡ್ತಿದ್ದಾರೆ, ಕುಳಿತಿದ್ದಾರೆ, ಓಡಾಡ್ತಿದ್ದಾರೆ.
ಯಾವಾಗ ಡಿಸ್ಚಾರ್ಜ್ ಆಗ್ತೀನಿ ಅಂತ ಹೇಳಿದ್ರು?
ಬಹುಶಃ
ಡಾಕ್ಟರ್ಗಳು ಡಿಸೈಡ್ ಮಾಡಿದಾಗ ಮಾಡ್ತಾರೆ. ಅವ್ರ ಆರೋಗ್ಯ ಎಲ್ಲ ಸುಧಾರಿಸುತ್ತೆ, ಚೆನ್ನಾಗಾದ್ರೆ ಮನೆಗೆ
otherwise otherwise quite normal.
ಗುರುಗಳೇ, ಕುಮಾರಸ್ವಾಮಿ ಭೇಟಿ ಆದ್ರೆ ಹೇಗಿದೆ ಆರೋಗ್ಯ?
ನಿನ್ನೆ ಇಲ್ಲಿ ಬಂದು ಅಡ್ಮಿಷನ್ ಆಗಿದ್ದಾರೆ. ನಮ್ಮ ಯತೀಶ್ ಅವರು ನೋಡ್ಕೊಳ್ತಿದ್ದಾರೆ. ತುಂಬ ಚೆನ್ನಾಗಿದ್ದಾರೆ. ಸ್ವಲ್ಪ ವಿಶ್ರಾಂತಿಗೋಸ್ಕರ ಒಂದೆರಡು ದಿನ ಇಲ್ಲಿ ಉಳಿತೀನಿ ಅಂತ ಹೇಳಿದರು. ಅದರ್ವೈಸ್ is quite normal, ತುಂಬ ಚೆನ್ನಾಗಿದ್ದಾರೆ. ಈಗ ತಾನೇ ಬ್ರೇಕ್ಫಾಸ್ಟು ಹಣ್ಣು ಎಲ್ಲ ತಗೋತಾರೆ.
ಏನು ಏನು ಕನ್ವರ್ಸೇಷನ್, ಏನು ಮಾತುಕತೆ?
ಆಸ್ಪತ್ರೆಗೆ ಸೇರಿದಾಗ ಏನು ಮಾತನಾಡಲಿಕ್ಕಾಗುತ್ತೆ?
ಯಾವಾಗ ಡಿಸ್ಚಾರ್ಜ್ ಅಂತ
Doctor should tell it.
ಇನ್ನೊಂದ್ ಎರಡು ದಿನ ಇರ್ಲಿ, ಅವ್ರು ರೆಸ್ಟ್ ತಗೊಂಡ್ಲಿ ಅಂತ ಅದನ್ನೇ ಇದಲ್ಲ ಸ್ವಾಮಿ ಸ್ವಾಮೀಜಿ.
ತುಂಬ ಚೆನ್ನಾಗಿದ್ದಾರೆ. ಯಾರೂ ಬಹುಶಃ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಆರೋಗ್ಯ ಸ್ಥಿರವಾಗಿದೆ, ತುಂಬ ನಾರ್ಮಲಾಗೇ ಇದ್ದಾರೆ. ಆದರೆ ಹೊರಗಡೆ ಸ್ವಲ್ಪ ಸ್ಟ್ರೆಸ್ ಇರ್ತಾ ಇದೆ. ಆರೋಗ್ಯ ಸ್ಥಿರವಾಗೂ ಇದೆ, ತುಂಬ ಚೆನ್ನಾಗೂ ಇದ್ದಾರೆ. ಚೆನ್ನಾಗಿ ಮಾತನಾಡ್ತಿದ್ದಾರೆ, ಕುಳಿತಿದ್ದಾರೆ, ಓಡಾಡ್ತಿದ್ದಾರೆ.
ಯಾವಾಗ ಡಿಸ್ಚಾರ್ಜ್ ಆಗ್ತೀನಿ ಅಂತ ಹೇಳಿದ್ರು?
ಬಹುಶಃ
ಡಾಕ್ಟರ್ಗಳು ಡಿಸೈಡ್ ಮಾಡಿದಾಗ ಮಾಡ್ತಾರೆ. ಅವ್ರ ಆರೋಗ್ಯ ಎಲ್ಲ ಸುಧಾರಿಸುತ್ತೆ, ಚೆನ್ನಾಗಾದ್ರೆ ಮನೆಗೆ
otherwise otherwise quite normal.
Okay ಗುರುಗಳೇ, ಕುಮಾರಸ್ವಾಮಿ ಭೇಟಿ ಆದ್ರೆ ಹೇಗಿದೆ ಆರೋಗ್ಯ?
ನಿನ್ನೆ ಇಲ್ಲಿ ಬಂದು ಅಡ್ಮಿಷನ್ ಆಗಿದ್ದಾರೆ. ನಮ್ಮ ಯತೀಶ್ ಅವರು ನೋಡ್ಕೊಳ್ತಿದ್ದಾರೆ. ತುಂಬ ಚೆನ್ನಾಗಿದ್ದಾರೆ. ಸ್ವಲ್ಪ ವಿಶ್ರಾಂತಿಗೋಸ್ಕರ ಒಂದೆರಡು ದಿನ ಇಲ್ಲಿ ಉಳಿತೀನಿ ಅಂತ ಹೇಳಿದರು. ಅದರ್ವೈಸ್ is quite normal, ತುಂಬ ಚೆನ್ನಾಗಿದ್ದಾರೆ. ಈಗ ತಾನೇ ಬ್ರೇಕ್ಫಾಸ್ಟು ಹಣ್ಣು ಎಲ್ಲ ತಗೋತಾರೆ.
ಏನು ಏನು ಕನ್ವರ್ಸೇಷನ್, ಏನು ಮಾತುಕತೆ?
ಆಸ್ಪತ್ರೆಗೆ ಸೇರಿದಾಗ ಏನು ಮಾತನಾಡಲಿಕ್ಕಾಗುತ್ತೆ?
ಯಾವಾಗ ಡಿಸ್ಚಾರ್ಜ್ ಅಂತ.
Doctor should tell it.
ಇನ್ನೊಂದ್ ಎರಡು ದಿನ ಇರ್ಲಿ, ಅವ್ರು ರೆಸ್ಟ್ ತಗೊಂಡ್ಲಿ ಅಂತ ಅದನ್ನೇ ಇದಲ್ಲ ಸ್ವಾಮಿ ಸ್ವಾಮೀಜಿ.
ತುಂಬ ಚೆನ್ನಾಗಿದ್ದಾರೆ. ಯಾರೂ ಬಹುಶಃ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರ ಆರೋಗ್ಯ ಸ್ಥಿರವಾಗಿದೆ, ತುಂಬ ನಾರ್ಮಲಾಗೇ ಇದ್ದಾರೆ. ಆದರೆ ಹೊರಗಡೆ ಸ್ವಲ್ಪ ಸ್ಟ್ರೆಸ್ ಇರ್ತಾ ಇದೆ.
ಆರೋಗ್ಯ ಸ್ಥಿರವಾಗೂ ಇದೆ, ತುಂಬ ಚೆನ್ನಾಗೂ ಇದ್ದಾರೆ, ಚೆನ್ನಾಗಿ ಮಾತನಾಡ್ತಿದ್ದಾರೆ, ಕುಳಿತಿದ್ದಾರೆ, ಓಡಾಡ್ತಿದ್ದಾರೆ.
ಯಾವಾಗ ಡಿಸ್ಚಾರ್ಜ್ ಆಗ್ತೀನಿ ಅಂತ ಹೇಳಿದ್ರು?
ಬಹುಶಃ
ಡಾಕ್ಟರ್ಗಳು ಡಿಸೈಡ್ ಮಾಡಿದಾಗ ಮಾಡ್ತಾರೆ. ಅವ್ರ ಆರೋಗ್ಯ ಎಲ್ಲ ಸುಧಾರಿಸುತ್ತೆ, ಚೆನ್ನಾಗಾದ್ರೆ ಮನೆಗೆ ಕಳಿಸ್ತಾರೆ.
otherwise otherwise quite normal.
Sir.